ಒಂಬೈನೂರು ಅತ್ಯದ್ಭುತವಾದಂತಹ ಕೆಲಸ ಮಾಡ್ತಾ ಇರುವಂತಹ ಒಂದು ಸಂಘಟನೆ ಅಕ್ಕ ಸಂಘಟನೆ. ಆ ಅಕ್ಕ ಸಂಘಟನೆ ಸ್ಥಾಪಿತವಾಗಿ ಇಪ್ಪತ್ತೈದು ವರ್ಷಗಳ ದಯಮಾಡಿ ವೇದಿಕೆ ಮುಂಭಾಗ ಬರಬೇಕು. ಈ ಮ್ಯಾರಥಾನ್ ಓಟ ಸ್ಟೇಡಿಯಂ ಮುಖಾಂತರ ಹೋಗಿ ಆರ್ ಪಿ ರೋಡ್
ದಯವಿಟ್ಟು ಎಲ್ಲರೂ ಕೂಡ ಕುಳಿತಿರೋರೆಲ್ಲ ಮಕ್ಕಳುಗಳೆಲ್ಲ ಬರ್ಬೇಕು ಮುಂದ್ಗಡೆ. ಈಗ ಆರಂಭ ಆಗ್ತಾ ಇದೆ, ದಯವಿಟ್ಟು ಎಲ್ಲರೂ ಬರ್ಬೇಕು. ಕುಳಿತಿರೋರು ಈ ಕಡೆ ಲೆಫ್ಟ್ ಸೈಡ್ ಅಲ್ಲಿ ಕುಳಿತಿರೋರೆಲ್ಲ ಬನ್ನಿ, ಎಲ್ಲ ಬನ್ನಿ ಬೇಗ. ದಯವಿಟ್ಟು ಈಗ ಪೂಜ್ಯ ಸ್ವಾಮೀಜಿಯವರು ಚಾಲನೆ ಕೊಡ್ತಾ ಇದ್ದಾರೆ, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾಜಿ ಸಚಿವರು ಎಲ್ಲರೂ ಸೇರಿ ದಯವಿಟ್ಟು ಎಲ್ಲರೂ ಬರ್ಬೇಕು.
ಈ ಓಟ ಸ್ಟೇಡಿಯಂ ಇಂದ ಹೊರಟು ಆರ್ ಪಿ ರೋಡ್ನ ಎಡಭಾಗದಲ್ಲಿ ತಿರುಗಿಕೊಂಡು ಅದು ರಿಲಯನ್ಸ್ ಅಂತ ಅಂದರೆ ಕರ್ನಾಟಕ ಬಾರ್ ಸರ್ಕಲ್, ಮತ್ತೆ ಅಲ್ಲಿ ಎಡ ಎಡಬಲಕ್ಕೆ ಎಡಕ್ಕೆ ತಿರುಗಿಕೊಂಡು ಹೊಸಳ್ಳಿ ಸರ್ಕಲ್ ಇಂದ ಮತ್ತೆ ಎಡಭಾಗಕ್ಕೆ ತಿರುಗಿಕೊಂಡು ಅದು ವಿ ವಿ ರೋಡ್ನಲ್ಲಿ ಮಹಾವೀರ ಸರ್ಕಲ್ಗೆ ಬಂತು, ಮತ್ತೆ ಎಡಭಾಗಕ್ಕೆ ಚಲಿಸಿ ಆ ಮುಖಾಂತರ ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜ್ ಅಂದರೆ ಹರಿಪ್ರಿಯಾ ಹೋಟೆಲ್ ಮುಂದೆ ಆ ಎಡಭಾಗಕ್ಕೆ ತಿರುಗಿಕೊಂಡರೆ ಆ ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜ್, ಆ ಎಡದಲ್ಲಿ ಬಿ ಎಡ್ ಇಂಜಿ ಇದು ಪಿ ಎಸ್ ನ.
ಈ ಕಾರ್ಯಕ್ರಮವನ್ನು ಇಪ್ಪತ್ತೈದು ವರ್ಷದ ಹಿಂದೆ ಪ್ರಾರಂಭ ಮಾಡಿ ಅಮೇರಿಕಾದಲ್ಲಿ ಕನ್ನಡ ಒಕ್ಕೂಟದ ಅಕ್ಕ ಅಂತ ಹೇಳಿ ಪ್ರತಿ ವರ್ಷ ಒಂದು ಬಾರಿ ಅಕ್ಕ, ಒಂದು ಬಾರಿ V P A Vokkaliga Parishat of America ನಿರಂತರವಾಗಿ ಮಾಡ್ಕೊಂಬರ್ತಾ ಇರ್ತಕ್ಕಂಥ ಒಂದು ಏಕೈಕ ಸಂಸ್ಥೆ. ನಮ್ಮ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ದೇಶ ಅಂದರೆ ಅಮೇರಿಕ. ಅಮೇರಿಕಾದಲ್ಲಿ ಹೋಗಿ ಈ ಭಾಗದ ರಾಜ್ಯದ ಕನ್ನಡಿಗರು, ಅದರಲ್ಲೂ ಮಂಡ್ಯ ಭಾಗದ, ಮೈಸೂರು ಭಾಗದ, ಬೆಂಗಳೂರು ಭಾಗದ ಜನ ಇಡೀ ರಾಜ್ಯದ ಕನ್ನಡಿಗರನ್ನ ಒಟ್ಟಿಗೆ ಸೇರಿಸಿ ಸೊ ಬಹುಶಃ ಪ್ರಾರಂಭ ಮಾಡಿ ಇಲ್ಲಿವರೆಗೆ ನಾವು ಒಂದು ಇವೆಂಟ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ನೋಡ್ತೀವಿ. ಒಂದು ಸರ್ಕಾರ ಅಥವಾ ಸಂಘಟನೆ ಅಥವಾ ಜನಪ್ರತಿನಿಧಿಗಳು, ಸಾರ್ವಜನಿಕರು ಎಲ್ಲರೂ ಸೇರಬೇಕು. ಆದರೆ ಅಲ್ಲಿ ಕನ್ನಡಿಗರು ಮಾತ್ರ ಸೇರಿ ಇಷ್ಟೊಂದು ನಿರಂತರವಾಗಿ ಮಾಡ್ಕೊಂಬರ್ತಾ ಇರ್ತಕ್ಕಂಥದ್ದಕ್ಕೆ ಇಡೀ ನಮ್ಮ ರಾಜ್ಯದ ಕನ್ನಡಿಗರ ಪರವಾಗಿ ಅಕ್ಕ ಸಂಸ್ಥೆಯ ಫೌಂಡರಿಂದ ಹಿಡಿದು ಇಲ್ಲಿವರೆಗೂ ಮಾಡ್ತಾ ಇರ್ತಕ್ಕಂಥವ್ರಿಗೆ ನಾವು ವಿಶೇಷವಾಗಿ ಅಭಿನಂದಿಸಬೇಕಾಗುತ್ತೆ. ಇದಕ್ಕೆ ನಿಮ್ಮೆಲ್ರಿಗೂ ಫೌಂಡರ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಮರ್ನಾಥ್ ಗೌಡ್ರು ಪ್ರಾರಂಭ ಮಾಡಿ ಇಪ್ಪತ್ತೈದು ವರ್ಷ ಆಗಿದೆ. ಅವರು ಇವತ್ತು ಬರ್ಲಿಕ್ಕಾಗಿಲ್ಲ. ಇವರೆಲ್ಲರೂ ಇವತ್ತೇನು ಅಮೆರಿಕದಿಂದ ಬಂದಿದ್ದಾರೆ, ಈ ಎಲ್ಲ ಇಪ್ಪತ್ತೈದು ವರ್ಷ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಸ್ಫೂರ್ತಿ ಅಮರ್ನಾಥ್ ಗೌಡ್ರೆ. ಇವರ ಜೊತೆಗೆ ಇವತ್ತು ಅಧ್ಯಕ್ಷ ಆಗಿರ್ತಕ್ಕಂಥ ಮಧುರಂಗಯ್ಯ ಈ ಒಂದು ಮುಂದಿನ ಸೆಪ್ಟೆಂಬರ್ ನಾಲ್ಕು ಐದು ಆರು ನಡೀತಕ್ಕಂಥ ಅಕ್ಕ ಒಕ್ಕೂಟ ಅಧ್ಯಕ್ಷರಾಗಿ ಜವಾಬ್ದಾರಿ ತಗೊಂಡು ಒಂದು ಟೀಮ್ ಆಗಿ ಕೆಲಸ ಮಾಡಲಿಕ್ಕೆ ನಿಂತಿರ್ತಕ್ಕಂಥ ಮಧುರಂಗಯ್ಯ ಅವನ ಪೂರ್ಣ ವಿದ್ಯಾಭ್ಯಾಸ ಇಲ್ಲೇ ಮಾಡಿದ್ದು, ಇಂಜಿನಿಯರಿಂಗ್ ಕಾಲೇಜ್. ಹಾಗಾಗಿ ನಾನು ಮಂಡ್ಯ ಎಲ್ಲ ಸ್ನೇಹಿತರನ್ನ, ಸಾರ್ವಜನಿಕರನ್ನ ನಾನು ಆಹ್ವಾನ ಕೊಡಬೇಕು ಮತ್ತು ಇದರಿಂದ ಬೇರೆ ಬೇರೆ ಚಟುವಟಿಕೆಗಳನ್ನ ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಭಾಗದಲ್ಲೂ ನಾನು ಕನಿಷ್ಠ ವಾಕಥಾನ್ ಮಾಡೋಕ್ಕಾಗದೇ ಇದ್ರು ಪ್ರೆಸ್ ಮೀಟ್ ಮಾಡೋರು ಅಥವಾ ಬೆಳಗಾಂ ಕಡೆ ಒಂದು, ಗುಲ್ಬರ್ಗ, ಮಂಗಳೂರು, ಮೈಸೂರು, ಮಂಡ್ಯ, ಬೆಂಗಳೂರು ಇಲ್ಲಿ ಪ್ರೆಸ್ ಮೀಟ್ ಮಾಡೋರು ಕರಿಬೇಕು, ಆಹ್ವಾನ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವರೆಲ್ಲ ಸ್ನೇಹಿತರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಬಹುಶಃ ನಮ್ಮ ರವಿಯವರು ಇರ್ಬೋದು, ನಮ್ಮ ಜಿಲ್ಲಾ ಆಡಳಿತ ಪುಟ್ಟರಾಜು ಸ್ವಾಮೀಜಿಗಳು, ನಾನು ಎಲ್ಲರೂ ಸಹ ನಿಮ್ಮ ಜೊತೆಯಲ್ಲಿ ಒಂದು ಐದು ಕಿಲೋಮೀಟರ್ ವಾಕ್ ಮಾಡಿ ಸೊ ನಂತರ ಇದಕ್ಕೊಂದು ದೊಡ್ಡ ಮೆರುಗನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಇದರಲ್ಲಿ ಮಧುರಂಗಯ್ಯ ಅಧ್ಯಕ್ಷರು ಭಾಗವಹಿಸಿದ್ದಾರೆ, ದಯಾಶಂಕರ್ ಅಡಪ ಅವರಿದ್ದಾರೆ, ಶಿವಮೂರ್ತಿ ಇವರು ಹಿಂದೆ ಎರಡು ವರ್ಷದ ಹಿಂದೆ ಒಂದು ಅಕ್ಕ ಒಂದು ಇವೆಂಟನ್ನು ಮಾಡಿ ಕರ್ನಾಟಕಕ್ಕೆ ಉಪಯೋಗ ಆಗ್ತಕ್ಕಂಥ ಅನೇಕ ವಿಚಾರವನ್ನು ಅಲ್ಲಿ ನಿರ್ಧಾರ ಮಾಡಿದರು. ಅದೇ ರೀತಿ ಇವತ್ತು ಮಧುರಂಗಯ್ಯನೂ ಸಹ ಸೊ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನಾದರೂ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅನ್ನೋ ಆಸೆ ಇದೆ. ಹಾಗೆ ನವೀನ್ ಕೃಷ್ಣ ಅವರಿದ್ದಾರೆ, ಬಸವರಾಜ್ ನಮ್ಮ ಮದ್ದೂರು, ಸೊ ಅವರು ಅಮೆರಿಕದಲ್ಲಿರೋರು, ಅವರು ಸಹ ಇದ್ದಾರೆ. ಹಾಗೆ ಸೊ ಇನ್ನು ಅವರ ಜೊತೆ ನಾನು ಅನೇಕರು ಬರಲಿಕ್ಕಾಗಿಲ್ಲ, ಮುಂದೆ ಇನ್ನೂ ಒಂದು ವರ್ಷ ಇರೋದ್ರಿಂದ ಅವರು ಇವಾಗ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಉತ್ಸಾಹ, ಪ್ರೀತಿ ಸಂಪೂರ್ಣವಾದಂಥ ರೀತಿಯಲ್ಲಿ ಅವರಿಗೆ ಸಪೋರ್ಟ್ ಆಗಿರಬೇಕು. ಮಂಡ್ಯ ಅಲ್ಲ, ಇಡೀ ಕನ್ನಡಿಗರದು ಇರಬೇಕು. ಅಕ್ಕ ಒಂದು ದೊಡ್ಡ ಸಂಸ್ಥೆ. ಇಡೀ ದೇಶದಲ್ಲಿ ನಾವು ಅನೇಕ ಕನ್ನಡ ಪರ ಸಂಘಟನೆಗೆ ದೇಶದಿಂದ ಸ್ವಾಮೀಜಿಯವರು ಇರ್ಬೋದು, ಸಂಘಟನೆಯವರು ಇರ್ಬೋದು, ಸರ್ಕಾರ ಇರ್ಬೋದು, ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಅನೇಕ ಸಪೋರ್ಟ್ ಕೊಡ್ತೀವಿ. ಆದರೆ ಅಕ್ಕಾಗೆ ಮೊದಲಿಂದನೂ ಸರ್ಕಾರ ಅವರ ಜೊತೆಯಲ್ಲಿ ಸಪೋರ್ಟ್ ಆಗಿ ನಿಂತಿದೆ, ಎಲ್ಲ ಸರ್ಕಾರನೂ. ಈ ಬಾರಿನೂ ಸಹ ಅವರ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಪೋರ್ಟನ್ನು ಕೊಡ್ತೀವಿ ಅನ್ನೋದನ್ನ ಹೇಳ್ತಾ, ಜೊತೆಗೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ನಾನು ಹಾರೈಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.